Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಎಲ್ಲರಿಗೆ ಯೇಸುವಿನ ನಾಮದಲ್ಲಿ ವಂದನೆ. ಕೊಟ್ಟಿರ್ತಕ್ಕಂಥ ಅವಕಾಶಕ್ಕಾಗಿ ಮೊದಲಾಗಿ ನಾನು ಕರ್ತನಿಗೆ ಸ್ತೋತ್ರ ಹೇಳ್ತೀನಿ ಮತ್ತು ಎಲ್ಲರಿಗೆ ನಾನು ವಂದನೆ ತಿಳಿಸುತ್ತಾ ಆ, ಈ ಸಮಯದಲ್ಲಿ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯಾ. ಅಪ್ಪ ತಂದೆ, ನಿನಗೆ ಸ್ತೋತ್ರ ಏಸಪ್ಪ. ಈ ಸಮಯದಲ್ಲಿ ಕರ್ತನೆ ಏಸಪ್ಪ, ನಿನ್ನ ಜೀವವುಳ್ಳ ವಾಕ್ಯವನ್ನು ನಾವು ಧ್ಯಾನಿಸುವಾಗ ಏಸಪ್ಪ, ಆ ವಾಕ್ಯದಲ್ಲಿರ್ತಕ್ಕಂಥ ರಹಸ್ಯಗಳನ್ನು, ಅದರಲ್ಲಿರ್ತಕ್ಕಂಥ ಕಲಿತುಕೊಳ್ಳುವುದಕ್ಕೆ ಬೇಕಾಗಿರ್ತಕ್ಕಂಥ ಕಾರ್ಯಗಳು ಕರ್ತನೆ ನಾವು ಕಲಿತುಕೊಳ್ಳುವಾಗೆ ಏಸಪ್ಪ, ನಿನ್ನ ಬರುವಿಕೆಯಲ್ಲಿ ಏಸಪ್ಪ ನಾವು ಸಿದ್ಧರಾಗಿ ಯಥಾರ್ಥವಾಗಿ ಕಾಣಲ್ಪಡುವಾಗೆ ಕರ್ತನೆ ನೀನು ಸಹಾಯ ಮಾಡು ಏಸಪ್ಪ. ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ಯೇಸುವೆ ಒಂದು ಸಂತೈಸುವಿಕೆ, ಹೌದು ರಾಜ, ಒಂದು ಆದರಣೆ ಏಸಪ್ಪ, ನೀನು ನಿಜವಾದ ದೇವರು ಎಂಬುದಾಗಿ, ನೀನು ಒಳ್ಳೆಯ ದೇವರೆಂಬುದಾಗಿ ಕರ್ತನೆ ಗ್ರಹಿಸಿಕೊಳ್ಳುವುದಕ್ಕೆ ರಾಜ ನೀನು ಸಹಾಯ ಮಾಡು. ಎಂದು ಕೇಳ್ತಕ್ಕಂಥ ಪ್ರತಿಯೊಬ್ಬರು ನೀನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೆನ್. Hallelujah, praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ನಾವು ಒಂದು ವಾಕ್ಯ ಓದೋಣ. ಹಾಲಲೂಯ. ದೇವರ ವಾಕ್ಯವು ಅದು ಜೀವವುಳ್ಳದ್ದು, ಅದು ಅ, ಆತನ ವಾಕ್ಯವು, ಆ ಆತನ ವಾಕ್ಯದಲ್ಲಿ ಜೀವವಿದೆ. ಹಾಲಲೂಯ. ಸೊ ಇವತ್ತು ನಾನು ಇದಕ್ಕೆ ಟೈಟ್ಲ್ ಈ ರೀತಿಯಾಗಿ ಆ, ಕೊಡ್ತೀನಿ. ಸೊ ಟೈಟ್ಲ್ ಏನಂದ್ರೆ, ಧರ್ಮವನ್ನು ಅರಿತವರೇ ಅಥವಾ ದೇವ ಜನರೇ ಎಂಬುದಾಗಿ. ಹಾಲೆಲೂಯ. ಧರ್ಮವನ್ನು ಅರಿತವರೇ ಅಥವಾ ದೇವರ ಮಕ್ಕಳೇ ಎಂಬುದಾಗಿ. ಹಾಲೆಲೂಯ. ನಾವೆಲ್ಲರೂ ದೇವರ ಮಕ್ಕಳಾಗಿದ್ದೀವಿ. ಹಾಲೆಲೂಯ. ನಾವು ಧರ್ಮವನ್ನು ತಿಳಿದವರಾಗಿದ್ದೀವಿ. ಸೊ ಇದಕ್ಕೆ ಆಧಾರವಾಗಿ ಒಂದು ವಾಕ್ಯ ಓದಿಕೊಳ್ಳೋಣ. ಯೆಶಾಯ ಪ್ರವಾದನೆ ಗ್ರಂಥ ಐವತ್ತೊಂದನೇ ಅಧ್ಯಾಯ ಒಂದನೇ ವಾಕ್ಯ ಹೇಳ್ತದ, ಸಧರ್ಮ ನಿರತರಾದ ಯೆಹೋವನ ಭಕ್ತರೇ ನನ್ನ ಮಾತನ್ನು ಕೇಳಿರಿ. ಯಾರಂತ? ಸಧರ್ಮ ನಿರತನಾದ ದೇವರ ಮಕ್ಕಳೇ ನನ್ನ ಮಾತನ್ನು ಕೇಳಿರಿ. ಅಂದ್ರೆ ಆ, ಸಧರ್ಮ ನಿರತರಾದರಂದ್ರ ದೇವರ ಮಕ್ಕಳೆಂಬುದಾಗಿ. ಸೊ ಅಲ್ಲಿ ಯೆಶಾಯ ಐವತ್ತೊಂದನೇ ಅಧ್ಯಾಯ ಏಳನೇ ವಾಕ್ಯ ಹೇಳ್ತದ, ಆ ಸಧರ್ಮ ನಿರತರಾದ ಯೆಹೋವನ ಭಕ್ತರೆಂಬುದಕ್ಕೆ ಆಧಾರವಾಗಿ ಅಲ್ಲೊಂದು ವಾಕ್ಯ ಬರೆ ಬರೆಯಲ್ಪಟ್ಟಿದೆ. ಏನಂದ್ರ, ಧರ್ಮವನ್ನು ಅರಿತು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ ಎಂಬುದಾಗಿ. ಅಂದ್ರೆ ಧರ್ಮವನ್ನು ಅರಿತವರೇ ಅಥವಾ ಸತ್ಯವನ್ನು ತಿಳಿದಿರತಕ್ಕಂಥ ಜನರಿಗೆ ಯೆಶಾಯ ಪ್ರವಾದನ ಗ್ರಂಥ ವಾಕ್ಯ ಇಲ್ಲಿ ಹೇಳ- ಹೇಳಲ್ಪಟ್ಟಿದೆ, ಸಧರ್ಮ ನಿರತರಾದ ದೇವರ ಮಕ್ಕಳೇ ಅಥವಾ ಯೆಹೋವನ ಭಕ್ತರೇ. ಅಥವಾ ಆ, ಏಳನೇ ವಾಕ್ಯದಲ್ಲಿ ನೋಡುವ ಹಾಗೆ ಧರ್ಮವನ್ನು ಅರಿತು ನನ್ನ ಉಪದೇಶವನ್ನು ಹೃದಯದಲ್ಲಿ ಇಟ್ಟುಕೊಂಡಿರುವ ಜನರೇ, ದೇವರ ವಾಕ್ಯಕ್ಕೆ ನೀವು ವಿಧೇಯರಾಗಿ ಜೀವಿಸುವವರೇ, ನನ್ನ ಮಾತನ್ನು ಕೇಳಿರಿ, ನಿಮ್ಮನ್ನು ನಾನು ಬ್ಲೆಸ್ ಮಾಡ್ತೇನೆ ಅಥವಾ ಆಶೀರ್ವದಿಸ್ತೇನೆ ಎಂಬುದಾಗಿ ದೇವರ ವಾಕ್ಯ ಇಲ್ಲಿ ಹೇಳಲ್ಪಟ್ಟಿದೆ. ಹಾಲೆಲೂಯಾ. ಸೊ ಒಂದು ದಿವಸದಲ್ಲಿ ನಾವು ಯಾವುದಕ್ಕೆ ಆ, ಬಾರದವರಿದ್ವಿ ಅಥವಾ ಸತ್ಯವನ್ನು ಅರಿಯದವರಿದ್ವಿ. ಆದ್ರೆ ಇವತ್ತು ಸತ್ಯವನ್ನು ನಾವು ತಿಳಿದುಕೊಂಡಿದ್ವಿ. ಸತ್ಯವಾಗಿರ್ತಕ್ಕಂಥ ಯೇಸುವನ್ನು ನಾವು ತಿಳಿದುಕೊಂಡಿದ್ವಿ. ಸತ್ ಆ ಯೇಸು ಸ್ವಾಮಿ ದೇವರ ವಾಕ್ಯ ಹೇಳ್ತದೆ, ನಾನೇ ಸತ್ಯವು, ನಾನೇ ಮಾರ್ಗವು, ನಾನೇ ಜೀವವಾಗಿದೆ ಎಂಬುದಾಗಿ. ದೇವರು ಸತ್ಯವಾಗಿದ್ದರೆ ಆತನ ಜೀವವಾಗಿದೆ, ಆತನು ಮಾರ್ಗವಾಗಿದ್ದ. ಆ ಮಾರ್ಗವಾಗಿರ್ತಕ್ಕಂಥ ಕರ್ತನ ನಾವು ತಿಳಿದು, ಒಂದು ವೇಳೆ ಆ ಮಾರ್ಗ ನಮಗೆ ತಿಳಿದಿಲ್ಲ ಅಂದರೆ ಆ, ನಮಗೆ ನಿರೀಕ್ಷೆಗಳಿರಲಿಲ್ಲ.
ಲೋಕದ ಜನರು ಬದುಕ್ತಾರ, ನಾವು ಬದುಕ್ತೀವಿ. ಲೋಕ ಜನರಿಗೆ ಕಷ್ಟಗಳಿದೆ, ನಮಗೆ ಕಷ್ಟಗಳಿದೆ. ಆದರೆ ನಮಗೆ ದೊಡ್ಡ ಒಂದು ನಿರೀಕ್ಷೆ ಇದೆ. ಏನೇ ಏನು ದೊಡ್ಡ ನಿರೀಕ್ಷೆ? ಅದು ನಿತ್ಯವಾದ ನಿರಂತರವಾದ ರಾಜ್ಯ ಇದೆ, ಅದು ಪರಲೋಕ ಇದೆ, ಸ್ವರ್ಗ ಇದೆ ಎಂಬ ಆ ಒಂದು ದೊಡ್ಡ ನಿರೀಕ್ಷೆ ಇದೆ. ಯಾಕಂದ್ರೆ ಮನುಷ್ಯನ ಪ್ರಾಣ ಯಾವ ಕ್ಷಣದಲ್ಲಿ ಬೇಕಾದರೂ, ಈ ದಿನಮಾನಗಳಲ್ಲಿ ನಾವು ನೋಡ್ತಾ ಇದೀವಿ, ಹೇಗಿದ್ದರೆ ಹೇಗೋ ಆಗ್ತಾ ಇದಾರ. ಆದರೆ ಕರ್ತನು ನನ್ನ ನಿನ್ನ ಮೇಲೆ, ಇದನ್ನು ಕೇಳ್ತಕ್ಕಂಥ ಜನರ ಮೇಲೆ, ವಿಶೇಷವಾಗಿ ದೇವ ಜನರ ಮೇಲೆ ಆತನ ಕೃಪಾ ಹಸ್ತಿದೆ. ಅದಕ್ಕಾಗಿ ನಾವು ಕರ್ತನಿಗೆ ಸ್ತೋತ್ರ ಹೇಳಬೇಕೆಂಬುದಾಗಿ. ಸೊ ದೇವರು ವಾಕ್ಯ ಹೇಳ್ತದಲ್ಲಿ, ಸಧರ್ಮ ನಿರತನಾದ ದೇವ ಜನರೇ ಅಥವಾ ಯೆಹೋವನ ಭಕ್ತರೇ, ಧರ್ಮವನ್ನು ಅರಿತು ವಾಕ್ಯವನ್ನು ಹೃದಯದಲ್ಲಿಟ್ಟುಕೊಂಡಿರುವ ನನ್ನ ದೇವ ಜನರೇ ಎಂಬುದಾಗಿ. ಸೊ ದೇವರ ವಾಕ್ಯ ಏಳನೇ ಐವತ್ತನೇ ಏಳನೇ ವಾಕ್ಯ ಹೇಳ್ತದೆ, ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ. ಹಾಲೆಲೂಯಾ. ದೇವರ ವಾಕ್ಯವನ್ನು ಹೃದಯದಲ್ಲಿಟ್ಟುಕೊಂಡ ಜನರಿಗೆ ದೇವರು ಪ್ರವಾದಿಯಾಗಿರ್ತಕ್ಕಂಥ ಯೆಶಾಯನು ಇಲ್ಲಿ ಹೇಳ್ತಾ ಇದ್ದಾನೆ, ನನ್ನ ಜನರೇ ನನ್ನ ಮಾತನ್ನು ಕೇಳಿರಿ. ಸೊ ಆತನ ಮಾತನ್ನು ನಾವು ಕೇಳುವಾಗ, ಆತನ ಉಪದೇಶವನ್ನು ನಾವು ಕೇಳುವಾಗ, ಆತನ ವಾಕ್ಯವನ್ನು ಹೃದಯದಲ್ಲಿಟ್ಟುಕೊಂಡಿರುವಾಗ ಸಿಗ್ತಕ್ಕಂಥ ಆಶೀರ್ವಾದಗಳನ್ನ ನಾವು ನೋಡಿಕೊಳ್ಳೋಣ. ಹಾಲೆಲೂಯಾ. ಈ ಸಮಯದಲ್ಲಿ ಸೊ ದೇವರ ದೇವರ ವಾಕ್ಯ ಹೇಳ್ತದ, ಧರ್ಮನಿರತನ ದೇವ ಜನರೇ ಅಥವಾ ಧರ್ಮವನ್ನು ಅರಿತವರೇ, ದೇವರ ವಾಕ್ಯ ಹೃದಯದಲ್ಲಿಟ್ಟುಕೊಂಡರು ನನ್ನ ಜನರೆಂಬುದಾಗಿ ದೇವರು ಕರಿತಾ ಇದ್ದಾರೆ ನನ್ನ ನಿನ್ನನ್ನು. ಯೆಶಾಯನ ಮುಖಾಂತರ ಇಲ್ಲಿ ಹೇಳ್ತಾ ಇದ್ದಾರೆ ಏನಂತೆ, ಪ್ರವಾದಿ ಯೆಶಾಯನ ಮುಖಾಂತರ ಏನ್ ಹೇಳ್ತಾ ಇದ್ರ, ನನ್ನ ಜನರೇ ನನ್ನ ಉಪದೇಶವನ್ನು ಕೇಳುವರೆ, ನನ್ನ ಉಪದೇಶವನ್ನು ಕೈಕೊಂಡು ನಡೆಯುವರೆ, ನನ್ನ ಮಾತನ್ನು ಕೇಳಿರಿ ಎಂಬುದಾಗಿ. ಸೊ ಕರ್ತನ ಮಾತನ್ನು ಕೇಳುವಾಗ ಸಿಗ್ತಕ್ಕಂಥ ಆಶೀರ್ವಾದಗಳು. ಸೊ ಯೆಶಾಯ ಐವತ್ತೊಂದನೇ ಮೂರನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಯೆಹೋವನು ಚೀಯೋನನ್ನು ಸಂತೈಸಿ ಸಂತೈಸುವನು, ಅಲ್ಲಿನ ಹಾಳು ಪ್ರದೇಶಗಳನ್ನೆಲ್ಲ ಸುಧಾರಿಸಿ ಕಾಡು ನೆಲವನ್ನು ಏದೇನ್ ಉದ್ಯಾನದಂತೆಯೂ ಬೀಳು ಭೂಮಿಯನ್ನು ಯೆಹೋವನ ವನದ ಹಾಗೂ ಕಳಕಳಿಸುವಂತೆ ಮಾಡುವನು. ಹರ್ಷ, ಉಲ್ಲಾಸ, ಸ್ತೋತ್ರ, ಗಾನ, ಧ್ವನಿ ಇವುಗಳಲ್ಲಿ ಇವುಗಳು ಅಲ್ಲಿ ನೆಲೆಯಾಗಿರು ಎಂಬುದಾಗಿ ದೇವರ ವಾಕ್ಯ ಯೆಶಾಯ ಐವತ್ತೊಂದನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ದೇವಜನರು ದೇವಜನರಿಗೆ ಯೆಶಾಯನ ಪ್ರವಾದಿ ಹೇಳ್ತಾನ, ನನ್ನ ಮಾತನ್ನು ಕೇಳಿ. ದೇವರ ಮಾತು ಕೇಳುವಾಗ ಸಿಗ್ತಕ್ಕಂಥ ಆಶೀರ್ವಾದಗಳು. ಸೊ ಐವತ್ತೊಂದನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಹೇಳ್ತದೆ, ಚಿವು ಯೆಹೋವನು ಚೀಯೋನನ್ನು ಸಂತೈಸೆ ಸಂತೈಸನೆಂಬುದಾಗಿ. ಇಲ್ಲಿ ದೇವರು ಕೊಡ್ತಕ್ಕಂಥ ಮೊದಲೇ ಆಶೀರ್ವಾದ, ಆತನು ಸಂತೈಸುವ ಆತನು ತನ್ನ ಮಕ್ಕಳನ್ನು ಕರ್ತನು ಸಂತೈಸ್ತಾರ. ನಮ್ಗೆ ಈ ಲೋಕದಲ್ಲಿ ಕಷ್ಟಗಳು, ಚಿಂತೆಗಳು, ದುಃಖಗಳು, ನಾನಾ ವಿಧವಾದ ಕಾರ್ಯಗಳು ಬರುವಾಗ ಆ, ಆತನ ವಾಕ್ಯ ಏನ್ ಮಾಡುತ್ತಂತ, ನಮ್ಮ ಸಂತೈಸ್ತದಂತ. ದೇವರ ವಾಕ್ಯ ತಾಯಿಯಂತೆ ನಾನು ಸಂತ ಸಂತೈಸ್ತೀನಿ ಎಂಬುದಾಗಿ. ತಾಯಿ ಪ್ರೀತಿ ನಿಮ್ಗೆ ಗೊತ್ತಲ್ವಾ? ಪ್ರತಿಯೊಬ್ಬರ ಜೀವಿತದಲ್ಲಿ ನಾವು ಇದೀವಿ ಅಂದ್ರೆ ನಮ್ಮ ತಾಯಿ ಪ್ರೀತಿ ಎಂಬುದು ನಮ್ಮ ನಮ್ಗೆ ಗೊತ್ತು. ತನ್ನ ತಾಯಿ ತನ್ನ ಮಗನಿಗೆ ಕಷ್ಟ ಕೊಡ ತಾನೇ ಕಷ್ಟವನ್ನು ಸಹಿಸ್ಕೊಳ್ತಾಳ. ಯಾವುದಕ್ಕಾಗಿ ಗೊತ್ತಾ?
ಯಾವುದಕ್ಕಾಗಿ ಅಷ್ಟೊಂದು ಪ್ರೀತಿ ತನ್ನ ಮಗನ ಮೇಲೆ ತಾಯಿಗಿರ್ತದ? ಅದಕ್ಕಿಂತ ಹೆಚ್ಚಾದ ಪ್ರೀತಿ ದೇವರ ವಾಕ್ಯ ಹೇಳ್ತದ, ಒಂದು ವೇಳೆ ತನ್ನ ತಾಯಿ ತನ್ನ ಮಗನಿಗೆ ಮಲೆ ಕೂಸು ಕೊಡೋದು ಮರೆತು ಬಿಟ್ರೆ, ಒಂದು ವೇಳೆ ಮರೆತು ಬಿಟ್ಟಾಳೆ, ಒಂದು ವೇಳೆ ಮರೆತು ಬಿಡಬಹುದು, ಆದರೆ ಕರ್ತನು ಮರೆಯುವುದಿಲ್ಲ ಎಂಬುದಾಗಿ. ಸೊ ಹಾಗಾಗಿ ಮೊದಲಾಗಿ ಕರ್ತನು ತನ್ನ ತಾಯಿಯಂತ ಹಾಗೆ ನಮ್ಮನ್ನು ಸಂತೈಸಿ, ಮೊದಲನೇ ಆಶೀರ್ವಾದ ಏನಂದ್ರ ಸೊ ತಾಯಿಯಂತೆ ಆತನು ಸಂತೈಸ್ತಾನೆ, ಸಂತೈಸಿ ಸಂತೈಸ್ತಾನೆ ಎಂಬುದಾಗಿ. ಸೊ ಅದು ಐವತ್ತೊಂದನೇ ಮೂರನೇ ವಾಕ್ಯದಲ್ಲಿ ಮೊದಲಾಗಿ ದೇವರು ನಮ್ಮನ್ನು ಸಂತೈಸ್ತಾರ. ಸೊ ಎರಡನೇದಾಗಿ ಆತನು ಸುಧಾರಣೆ ಮಾಡ್ತಾನೆ. ದೇವರ ವಾಕ್ಯದಲ್ಲಿ ಹೇಳ್ತದ, ಸಂತೈಸಿ ಸಂತೈಸಿ ಅಲ್ಲಿನ ಹಾಳು ಪ್ರದೇಶ ಪ್ರದೇಶಗಳನ್ನೆಲ್ಲ ಸುಧಾರಿಸಿ. ಹಾಲೆಲೂಯಾ. ನಮ್ಮಲ್ಲಿ ಏನಾದರೂ ಕೊರತೆಗಳಿದ್ರೆ ಕರ್ತನು, ನಮ್ಮಲ್ಲಿ ಏನಾದರೂ ದೇವರ ವಾಕ್ಯಕ್ಕೆ ವಿರೋಧವಾದ ಕಾರ್ಯಗಳಿದ್ರೆ ಕರ್ತನ ಏನ್ ಮಾಡ್ತಾರ, ಒಂದು ಸುಧಾರಣೆ ತರ್ತಾರಂತ. ಒಂದು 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 ಅಲ್ಲಿ ಮಾರ್ಪಾಟು ಅಥವಾ ಸುಧಾರಣೆಯನ್ನು ಕರ್ತನ್ ತರ್ತಾರೆ. ಎರಡನೇ ಸಿಗ್ತಕ್ಕಂಥ ಆಶೀರ್ವಾದ ಯಾರಿಗೆ ಸಿಗ್ತಕ್ಕಂಥ ಆಶೀರ್ವಾದ? ದೇವ್ರ ವಾಕ್ಯ ಹೇಳ್ತದಲ್ಲ, ದೇವ್ರ ಜನರು ಯಾರಿಗೆ ಹೇಳ್ತಾರ? ಸಧರ್ಮ ನಿರತಾದ ಯೆಹೋವನ ಭಕ್ತರೇ ಅಥವಾ ದೇವರ ಮಕ್ಕಳೇ, ನನ್ನ ಮಾತನ್ನು ಕೇಳಿ, ದೇವರ ವಾಕ್ಯವನ್ನು ದೇವರ ಮಾತನ್ನು ಕೇಳ್ತಕ್ಕಂಥ ಜನರಿಗೆ ಮೊದಲಾಗಿ ಸಂತೈಸಿಗೆ ಕೊಡ್ತಾರ. ಎರಡನೇದಾಗಿ ಒಂದು ಸುಧಾರಣೆಯನ್ನು ಕರ್ತನ ಕೊಡ್ತಾರೆ. ಏನಂತ ಇಲ್ಲಿ ವಾಕ್ಯ ಹೇಳ್ತದ? ಸುಧಾರಿಸಿ ಕಾಡು ನೆಲವನ್ನು ಇದೇನು ಉದ್ಯಾನನಂತೆ. ಹಾಲೆಲೂಯಾ. ಕಾಡು ನೆಲ ನೋಡ್ತಾರ. ಕಾಡು ನೆಲ ಎಂಬುದಾಗಿ ಹೇಳುವಾಗ ಅಲ್ಲಿ ನೀರುಗಳಿರುವುದಿಲ್ಲ, ಅಲ್ಲಿ ಬರಡಾದ ಭೂಮಿ ಇರ್ತದ. ಅಂತ ಕಾಡು ನೆಲದಲ್ಲಿ ದೇವರು ಏನ್ ಮಾಡ್ತಾರಂತ, ಕಾಡು ನೆಲ ಇದೇನು ಉದ್ಯಾನ ಅಂತ, ಇದೇನು. ಸೊ ಆದಿಕಾಂಡದಲ್ಲಿ ದೇವರ ಆದ ಮತ್ತು ಅವಳನ್ನ ಸೃಷ್ಟಿ ಮಾಡಿ ಎಲ್ಲಿಟ್ಟಿದ್ರು? ಏದೇನು ತೋಟದಲ್ಲಿ, ಏದೇನು ಉದ್ಯಾನದಲ್ಲಿ ಇಟ್ಟಿದ್ರು. ಅಲ್ಲಿ ಬಹಳ ಸಂಪೂರ್ಣವಾದ ಸಮಾಧಾನ, ಅಲ್ಲಿ ಆರಾಮಾಗಿತ್ತು. ಆದರೆ ದೇವರ ಮಾತನ್ನು ಕೇಳದೆ ಆದ ಮತ್ತು ಅವಳು ವಾಕ್ಯವನ್ನು ಮೀರಿ ಅವರು ಪಾಪ ಮಾಡುವಾಗ ಆ ತೋಟದಿಂದ ದೇವರು ಏನ್ ಮಾಡ್ರ, ಅವ್ರನ್ನ ಹೊರಗಡೆ ಕಳಿಸಿಬಿಟ್ರಂತ. ಸೊ ಆ ಇದೇನು ತೋಟ ಎಂಬುದಾಗಿ ಹೇಳುವಾಗ ಅಲ್ಲಿ ಸಮೃದ್ಧಿ ಇತ್ತು, ಅಲ್ಲಿ ಯಾವುದೋ ಕೊರತೆಗಳಿರ್ಲಿಲ್ಲ. ಸೊ ಆ ರೀತಿಯಾಗಿ ದೇವರು ಏನ್ ಮಾಡ್ತಾರಂತ, ಸುಧಾರಣೆಯನ್ನು ಆತನು ಕೊಡ್ತಾನೆ. ಮುದೇನ ಮೂರನೇದಾಗಿ ಏನ್ ಮಾಡ್ತಾನ, ಎರಡನೇದಾಗಿ ಸುಧಾರಣೆ ಕೊಡ್ತಾನೆ, ಮೂರನೇದಾಗಿ ಒಂದು ಸಮೃದ್ಧಿ ಕೊಡ್ತಾರೆ. ಇದೇನ್ ತೋಟ ಎಂಬುದಾಗಿ ಹೇಳುವಾಗ ಅಲ್ಲಿ ಒಂದು ಸಂಪೂರ್ಣವಾದ ಒಂದು ಆಶೀರ್ವಾದ ಇರ್ತದೆ ಎಂಬುದಾಗಿ. ಸೊ ಯಾರಿಗಿದು? ಸಧರ್ಮ ನಿರತದ ಯೆಹೋವನ ಭಕ್ತಿ ಅಥವಾ ದೇವರ ಮಕ್ಕಳೇ, ದೇವರ ಜನರಿಗೆ ಹೇಳ್ತಾರೆ. ಮೊದಲಾಗಿ ದೇವರು ಸಂತೈಸ್ತಾರ, ಎರಡನೇದಾಗಿ ಒಂದು ಸುಧಾರಣೆ ಕೊಡ್ತಾರೆ, ಮೂರನೇದಾಗಿ ಒಂದು ಎದೇನ್ ತೋಟದ ಹಾಗೆ. ತೋಟ ಎಂಬುದಾಗಿ ಹೇಳುವಾಗ ಅಲ್ಲಿ ಸಂಪೂರ್ಣ ಆಶೀರ್ವಾದ ಇರ್ತದ, ಅಲ್ಲಿ ತಂಪು ಇರ್ತದ. ಒಂದು ವಾ ಒಂದು ಉದಾಹರಣೆಗೆ ಈ ದಿನಮಾನಗಳು, ಬಿಸಿಲು ದಿನಮಾನಗಳು, ಒಂದು ತೋಟ ಅಥವಾ ಒಂದು ಗಿಡಗಳು ಬರುವಾಗ ಅಲ್ಲಿ ತಂಪಾದ ವಾತಾವರಣ ಇರ್ತದೆ. ಯಾಕೆ? ಸೊ ಅಲ್ಲಿ ನೆರಳಿರ್ತದ. ಸೊ ಆ ಒಂದು ತಂಪಾದ ಉದ್ಯಾನ ಯಾವ ಇರ್ತದಂದ್ರೆ ದೇವರಲ್ಲಿ ಒಳ್ಳೆ ಆ ಭೂಮಿ ಅಥವಾ ಗಿಡಗಳು ಅಲ್ಲಿ ಸಂಪೂರ್ಣವಾಗಿ ಹಸಿರಾಗಿದೆ ಅಂದ್ರೆ ಅಲ್ಲಿ ನೀರಿದೆ. ಸೊ ನೀರಂದ್ರ ದೇವರ ಆತ್ಮಕ್ಕೆ ಆತ್ಮಿಕ ಕಾರ್ಯಗಳು ಅಲ್ಲಿರುವಾಗ ದೇವರು ಒಂದು ಸಂಪೂರ್ಣವಾದ ಒಂದು ಆಶೀರ್ವಾದ ಆತನು ಕೊಡ್ತಾನೆಂಬುದಾಗಿ. ಸೊ ಅಂದ್ರ ಆ ದೇವರ ಆಶೀರ್ವಾದ ಹೆಂಗಿರ್ತದಂದ್ರ ಒಂದು ಒಂದು ಬ್ಲೆಸ್ಸಿಂಗ್ ಚೆನ್ನಾಗಿರ್ತದೆ ಎಂಬುದಾಗಿ. ಸೊ ಮತ್ತೆ ದೇವರ ವಾಕ್ಯ ಹೇಳ್ತದ, ಸುಧಾರಿಸಿ ಕಾಡಿನಲ್ಲಿ ಇದೇನು ಉದ್ಯಾನಂತೆ ಬೀಳು ಭೂಮಿಯನ್ನು ಯೆಹೋವನ ವನದ ಹಾಗೆ ಕಳ. ಬೀಳು ಭೂಮಿ ಅಂದ್ರ ಸೊ ನಿಮ್ಗೆ ತಿಳಿದಿರ್ತದ, ಕೆಲವೊಂದು ಹಳ್ಳಿಯಲ್ಲಿ ಜೀವನ ಮಾಡಿರ್ತಕ್ಕಂಥ ಗೊತ್ತಿರ್ತದ. ಬೀಳು ಭೂಮಿ ಅಂದ್ರ ಅಲ್ಲಿ ಏನು ಬೆಳೆಯುವುದೇ ಇಲ್ಲ, ಅಲ್ಲಿ ಬೀಳು ಬಿಟ್ಟು ಅಂತಿರ್ತಾರ ಜನಗಳು ಹಳ್ಳಿ ಭಾಷೆಯಲ್ಲಿ. ಅಲ್ಲಿ ಆ ಹೊಲ ಬೀಳ್ ಬೀಳ್ ಬಿಟ್ಬಿಟ್ಟಿವಪ್ಪ, ಯಾಕ ಅಲ್ಲಿ ಬಿತ್ತರ ಅದು ಏನು ಬೆಳೆದೇ ಇಲ್ಲ, ಆ ಭೂಮಿಯಲ್ಲಿ ಬೆಳಿತಕ್ಕಂಥ ಅಂಶಗಳು ಇರುವುದಿಲ್ಲ. ಸೊ ನಾಲ್ಕನೇದ ಆಶೀರ್ವಾದ ದೇವರು ಹೇಳ್ತಾರ, ಅಂತ ಬೀಳು ಭೂಮಿಯಲ್ಲಿ ದೇವರು ಆಶೀರ್ವಾದವಾಗಿ ಕೊಡ್ತಾರಂತ. ಯಾರಿಗೆ? ಇದು ದೇವರ ಮಕ್ಕಳಿಗೆ, ದೇವರ ವಾಕ್ಯವನ್ನು ಕೇಳ್ತಕ್ಕಂಥ ದೇವ ಜನರಿಗೆ ದೇವರ ವಾಕ್ಯ ಹೇಳ್ತದ್ರ, ಬೀಳು ಭೂಮಿಯನ್ನು ಯೆಹೋವನ ವನದ ಹಾಗೆ ಕಳಕಳಿಸುವಂತೆ ಮಾಡುವೆನು. ಹಾಲೆಲೂಯಾ. ಏನ್ ಮಾಡ್ತಾರಂತ? ಒಂದು ಕಳಕಳಿಸುವಿಕೆಂತೆ ದೇವರು ಕೊಡ್ತಾರೆ ಎಂಬುದಾಗಿ. ಸೊ ಮತ್ತೆ ಐದನೇ ಆಶೀರ್ವಾದ ಹರ್ಷವನ್ನು ಕೊಡ್ತಾರೆ ಎಂಬುದಾಗಿ ಅಲ್ಲಿ ದೇವರ ವಾಕ್ಯ ಹೇಳ್ತದೆ. ಮೂವತ್ ಐವತ್ತೊಂದು ಮೂರರಲ್ಲಿ ಹರ್ಷ ಎಂಬುದಾಗಿ, ಒಂದು ಸಂತೋಷ, ಹರ್ಷ ಯಾರಿಗೆ ಕೊಡ್ತಾರೆ ದೇವರು? ದೇವರ ಮಾತನ್ನು ಕೇಳುವವರಿಗೆ. ಸಧರ್ಮ ನಿರತಾದ ಯೆಹೋವನ ಭಕ್ತರೇ, ಧರ್ಮವನ್ನು ತಿಳಿದವರೇ ಅಥವಾ ಧರ್ಮವನ್ನು ಪಾಲಿಸುವವರೇ, ದೇವರ ವಾಕ್ಯವನ್ನು ಹೃದಯದಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ಜನರಿಗೆ ದೇವರು ಏನ್ ಮಾಡ್ತಾರಂತ? ಒಂದು ಹರ್ಷವನ್ನು ಕೊಡ್ತಾರಂತ. ಮತ್ತೇನ್ ಕೊಡ್ತಾರಂತ? ಆರನೇದಾಗಿ ಸ್ತೋತ್ರ, ಗಾನ, ಧ್ವನಿ ಇವುಗಳಲ್ಲಿ ನೆಲೆಯಾಗಿರು ಎಂಬುದಾಗಿ. ಸೊ ಆ ಒಂದು ಸ್ಥಳದಲ್ಲಿ ಏನಿರ್ತಾವಂತ? ಒಂದು ಹರ್ಷ ಇರ್ತದ, ಉಲ್ಲಾಸ ಇರ್ತದ, ಸ್ತೋತ್ರ, ಗಾನ, ಧ್ವನಿ ಅಲ್ಲಿ ಯಾವ ಅಲ್ಲಿ ನೆಲೆಯಾಗಿರು ಎಂಬುದಾಗಿ. ಈ ಒಂದು ಹರ್ಷ ಸಂತೋಷ ನಿಮಗೆ ಬೇಕಾ? ಸೊ ನೀವು ದೇವರ ಮಾತನ್ನು ಕೇಳಬೇಕೆಂಬುದಾಗಿ, ದೇವರ ವಾಕ್ಯವನ್ನು ನೀವು ಕೈಕೊಳ್ಬೇಕೆಂಬುದಾಗಿ. ಸೊ ದೇವರ ವಾಕ್ಯ ಹೇಳ್ತದಲ್ಲ, ದೇವ್ರ ಜನರು ಯಾರಿಗೆ ಹೇಳ್ತದ್ರೆ, ಪ್ರವಾದಿ ಯೆಶಾಯನು ಯಾರಿಗೆ ಹೇಳ್ತದ, ಯಾರಿಗೆ ಹೇಳ್ತಾ ಇದ್ದಾನಂದ್ರ ಸಧರ್ಮನಿರ್ತದ ಯೆಹೋವನ ಭಕ್ತರೇ ಅಥವಾ ಧರ್ಮವನ್ನು ಅರಿತ ಉಪದೇಶನ ಕೇಳು, ಉಪದೇಶ ನಿಮ್ಮ ಹೃದಯದಲ್ಲಿಟ್ಟುಕೊಂಡು ದೇವ ಜನರಿಗೆ ಹೇಳ್ತಾ ಇದ್ದಾರ ಏನಂತ? ನನ್ನ ಮಾತನ್ನು ಕೇಳಿರಿ, ನನ್ನ ಉಪದೇಶವನ್ನು ಕೇಳಿರಿ. ದೇವರ ಉಪದೇಶ, ದೇವರ ಮಾತನ್ನು ಕೇಳುವ ದೇವರು ಏನ್ ಮಾಡ್ತಾರಂತ? ಐದು ಆರು ಆಶೀರ್ವಾದ ಕೊಳ್ತಾರ. ಮೊದಲಾಗಿ ದೇವರು ಸಂತೈಸ್ತಾರ. ಆತನ ಏನ್ ಮಾಡ್ತಾರೆ? ದೇವರು ಸಂತೈಸಿ ಸಂತೈಸಿ ನಿಮ್ದು ಏನಾಡಿಗೆ ಒಂದು ಸುಧಾರಣೆ, ಒಂದು ಬದಲಾವಣೆ ತರ್ತಾರಂತ. ಮೂರನೇದಾಗಿ ಇದೇನು ವನದ ಹಾಗೆ, ಇದೇನು ತೋಟದ ಹಾಗೆ ಸಮೃದ್ಧಿ ಮಾಡ್ತಾರ. ಮತ್ತೆ ಏನ್ ಮಾಡ್ತಾರ? ಸೊ ಅಲ್ಲಿ ದೇವರ ಬೀಳು ಭೂಮಿ ಇರ್ತಕ್ಕಂಥ ಆ ಭೂಮಿಯಲ್ಲಿ ಒಳ್ಳೆ ಫಲ ಸಿಗುವಂತೆ ಅದು ಒಂದು ಉದ್ಯಾನವಾಗಿ ಕರ್ತನ ಮಾಡಿಸ್ತಾರ. ಮಾಡುವಾಗ ಮತ್ತೇನಿರ್ತವಂತ? ಹರ್ಷ, ಸ್ತೋ ಹರ್ಷ, ಉಲ್ಲಾಸ, ಸ್ತೋತ್ರ ಇವೆಲ್ಲವೂ ಇರ್ತಾರಂತ. ಇವೆಲ್ಲ ಯಾವಾಗ ಇರ್ತಾವಂದ್ರ ದೇವರ ಮಾತನ್ನು ನಾವು ಕೇಳುವಾಗ. ಸೊ ದೇವರ ವಾಕ್ಯ ಹೇಳುವಾಗೆ ಮತ್ತೊಂದು ಸಾರಿ ನಾವು ಸಧರ್ಮ ನಿರತಾದ ಯೆಹೋವನ ಭಕ್ತರೇ ನನ್ನ ಮಾತನ್ನು ಕೇಳಿರಿ, ಅಥವಾ ಧರ್ಮವನ್ನು ಅರಿತವರೇ ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡು ಜನರೇ ಕಿವಿಗೊಡಿರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದ. ಸೊ ನಾವು ಕಿವಿಗೊಟ್ಟು ನಡೆಯುವಾಗ ಇರ್ತಕ್ಕಂಥ ಆಶೀರ್ವಾದಗಳು, ಓ ಈ ಮೇಲಿರ್ತಕ್ಕಂಥ ವಾಕ್ಯವನ್ನು ನಾವು ಕೈಕೊಂಡು ನಡೆಯುವಾಗ ಕೆಳಗಿರತಕ್ಕಂಥ ದ ಯೆಶಾಯ ಐವತ್ತೊಂದನೇ ಐವತ್ತೊಂದನೇ ಮೂರನೇ ವಾಕ್ಯದಲ್ಲಿರ್ತಕ್ಕಂಥ ಎಲ್ಲ ಆಶೀರ್ವಾದಗಳು, ಅಲ್ಲಿ ಆರಕ್ಕಿಂತ ಹೆಚ್ಚಾದ ಆಶೀರ್ವಾದಗಳು ಉಂಟು. ಸೊ ಸಂತೈಸುವಿಕೆ ಉಂಟು, ಸುಧಾರಣೆ ಉಂಟು. ವನದ ಹಾಗೆ ತೋಟದ ಹಾಗೆ ಮಾಡ್ತಾರೆ, ಒಂದು ಉದ್ಯಾನವಾಗಿ ಮಾಡ್ತಾರೆ, ಬೀಳು ಭೂಮಿಯನ್ನು ಒಂದು ಸಮೃದ್ಧಿಯಾಗಿ ಮಾಡ್ತಾರೆ. ಮತ್ತು ಹರ್ಷ, ಉಲ್ಲಾಸ, ಸಂತೋಷ ಎಲ್ಲವೂ ನೆಲೆಯಾಗಿರುವಂತೆ ಕರ್ತನ ಮಾಡ್ತಾರೆ. ಹಲ್ಲೆಲೂಯಾ. ಈ ವಾಕ್ಯವನ್ನು ಕೇಳ್ತಕ್ಕಂಥ ದೇವಜನರೇ, ನಿಮ್ಮ ಜೀವಿತದಲ್ಲಿ ಒಂದು ತೀರ್ಮಾನ ಮಾಡ್ರಿ, ಆತನ ಮಾತಿಗೆ ಕಿವಿಗೊಡ್ರಿ, ಆತನ ವಾಗ್ದಾನ ಹಿಡಿದುಕೊಂಡ್ರಿ. ದೇವರ ವಾಕ್ಯವನ್ನು ಹಿಡಿದುಕೊಂಡು ಜೀವಿಸುವಾಗ, ದೇವರ ವಾಗ್ದಾನ ಗಟ್ಟಿಯಾಗಿ ಹಿಡಿದುಕೊಳ್ಳುವಾಗ ದೇವರು ಆಶೀರ್ವದಿಸಿ ಆಶೀರ್ವದಿಸ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ತಂದೆಯೇ, ಈ ಸಮಯಕ್ಕಾಗಿ ಸ್ತೋತ್ರಿಸಪ್ಪ. ದೇವಜನರಿಗೆ ಹೇಳ್ತಕ್ಕಂಥ ಈ ವಾಗ್ದಾನ ಪ್ರತಿಯೊಬ್ಬರು ಇದನ್ನು ಹಿಡಿದುಕೊಂಡವರಾಗಿ, ಓ ಇದನ್ನು ಹಿಡಿದುಕೊಳ್ಳುವಾಗಲೇ ಸಂತೈಸುವಿಕೆ, ಸುಧಾರಣೆ, ಓ ಏನೇ ಏದೇನ್ ತೋಟದ ಒಂದು ಆಶೀರ್ವಾದ, ತೋಟದ ಹಾಗೆ ಮತ್ತು ಬೀಳು ಭೂಮಿ ಇರ್ತಕ್ಕಂಥ ಭೂಮಿಯನ್ನು ಓ ಎಲ್ಲವನ್ನು ನೀನು ಮಾರ್ಪಡಿಸುವ ಆತನು, ಸುಧಾರಣೆ ತರುವ ಆತನು, ಹರ್ಷ, ಉಲ್ಲಾಸ, ಓ ಸ್ತೋತ್ರ ಗಾನ, ಓ ಪ್ರತಿಯೊಬ್ಬರಲ್ಲಿ ನೆಲೆಸಲ್ಪಡುವ ಹಾಗೆ ನೀನು ಸಹಾಯ ಮಾಡು. ನಿನ್ನ ಕೃಪಾಸ್ತರಲ್ಲಿ ರಾಜ. ಇದನ್ನು ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರು ನೀನು ಆಶೀರ್ವದಿಸು, ಆಶೀರ್ವದಿಸು. ಯೇಸು ನಾಮದಲ್ಲಿ ಪ್ರಾರ್ಥನೆ. ಆಮೇನ್, ಆಮೇನ್. Praise Lord. ಎಲ್ಲರಿಗೂ ಪ್ರೈಸ್ ಲಾರ್ಡ್.